ಅವರು ಮತ್ತು ನಮ್ಮ ಎ ಐ ಸಿ ಸಿ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ ಮತ್ತು ತೆಲಂಗಾಣ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ರೇವಂತ್ ರೆಡ್ಡಿ ಸಡಮ್ಗೆ ಪ್ರಚಾರ ಸಭೆ ಇದೆ ಮೊದಲ್ದೇ ಇದು ಹನ್ನೆರಡು ಗಂಟೆಗೆ ಇದಕ್ಕೆ ಈ ಈ ಸಭೆಕ್ಕಿಂತ ಮುಂಚೆ ಹನ್ನೆರಡು ಗಂಟೆಗೆ ಗುರ್ಮಿಟ್ಕಲ್ನಲ್ಲಿ ಎ ಐ ಸಿ ಸಿ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ ಮತ್ತು ತೆಲಂಗಾಣ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ರೇವಂತ್ ರೆಡ್ಡಿ ಅವರು ಈ ಚುನಾವಣಾ ಪ್ರಚಾರದಲ್ಲಿ ಭಾಗವಹಿಸ್ತಾ ಇದ್ದಾರೆ ಹನ್ನೆರಡು ಗಂಟೆಗೆ ಗುರ್ಮಿಟ್ಕಲ್ಲು ಪ್ರಿಯಾಂಕಾ ಗಾಂಧೀಜಿಯವರು ಕೇವಲ ಸೆಡಮ್ ಬರ್ತಾ ಇದ್ದಾರೆ ಇಬ್ಬರು ನಾಯಕರು ಗುರ್ಮಿಟ್ಕಲ್ ಮುಸುಂಡ್ ಸೆಡಮ್ ಬರ್ತಾರೆ ಮೂರು ಜನ ಇಲ್ಲಿ ಸೆಡಮ್ನಲ್ಲಿ ಕಾರ್ಯಕ್ರಮ ಯುವ ಮಹಿತೆ ತಮ್ಮ ಗುಕಾಂತರ ಮಸಡಂ ಮತ್ತು ಗುಕಾಂತರ ನವಚೆಕ್ಕೆ ಇಲ್ಲಿ ದ್ವಿಶೆಶ ಅ ಭೂಮಿತನ ಕೇಳ್ತೀನಿ ಮಸಡಂ ಸ್ಟೇಡಿಯಂ ಮಸಡಂ ನಗರದಿಂದ ಕರ್ದಸ್ 230 ಗುಮಿತನ ಏನ್ ಬನ್ನಲ್ಲಾ ಇದೆಸ್ ಹೇಳತೀನಿ ತಮ್ಮ ಗೆಲ್ಲುತ್ತಿರೋ ಹಾಗೆ ಈ ಚುನಾವಣೆ ಪ್ರಚಾರವನ್ನು ನಿರ್ಣಯ ಕಂಡು ಬಗ್ಗೆ ತಂದಿದೆ ಕಲಬುರಗಿ ಲೋಕಸಭಾ ಮತಕ್ಷೇತ್ರದಲ್ಲಿ ಮತದಾರರ ಬಲವು ಕಾಂಗ್ರೆಸ್ ಪರವಾಗಿದೆ ಅಂತ ಹೇಳಿ ಎಲ್ಲ ಎಂಟು ಮತಕ್ಷೇತ್ರಗಳಲ್ಲಿ ಸೂಚನೆಗಳ ಇವೆ ಕರ್ನಾಟಕ ಸರ್ಕಾರ ಕೊಟ್ಟಿರ್ತಕ್ಕಂಥ ಗ್ಯಾರಂಟಿ ಭಾರಿ ದೊಡ್ಡ ಪ್ರಮಾಣದಲ್ಲಿ ಜನರ ಮೇಲೆ ಇಂಪ್ಯಾಕ್ಟ್ ಆಗಿದೆ ಇಂಟರ್ನಲ್ ವಿಶೇಷವಾಗಿ ಹೆಣ್ಣುಮಕ್ಕಳು ನಮ್ಮ ಕಾರ್ಯಕರ್ತರು ಮನೆ ಮನೆಗೆ ನಮ್ಮ ನ್ಯಾಷನಲ್ ಗ್ಯಾರಂಟಿ ಕಾರ್ಡನ್ನು ಹಂಚಲಿಕ್ಕೆ ಹೋದಾಗ ಬಹಳ ಸಕಾರಾತ್ಮಕವಾಗಿರ್ತಕ್ಕಂಥ ಪ್ರತಿಕ್ರಿಯೆ ಹೆಣ್ಣು ಮಕ್ಕಳಿಂದ ಸಿಗ್ತಾ ಇದೆ ಅಂತಕ್ಕಂಥದ್ದು ನಮಗೆ ಇರ್ತಕ್ಕಂಥ ಮಾಹಿತಿ ಇದು ಮೊದಲನೇ ಆಮೇಲೆ கர் ಪ್ರದೇಶದಲ್ಲೂ ಕೂಡ ಇಲ್ಲಿ ಎಜುಕೇಟೆಡ್ ಜನ ಇದ್ದಾರೆ ಎಜುಕೇಟೆಡ್ ಅಂಡ್ ಎಫ್ರಿಂಟ್ ಜನ ಇದ್ದಾರೆ ಅವರಲ್ಲಿ ಏನು ಭಾವನೆ ಇದೆ ಅಂದ್ರೆ ಉಮೇಶ್ ಜಾಗವ ಪರ್ಫಾರ್ಮೆನ್ಸಸ್ ಪಾಗಮೆಂಟ್ 0 ಅವರ ಪರ್ಫಾರ್ಮೆನ್ಸು ಪಾರ್ಲಿಮೆಂಟಲ್ಲೂ ಚೆನ್ನಾಗಿರಲಿಲ್ಲ ಮತ್ತು ಕಲಬುರಗಿ ಅಭಿವೃದ್ಧಿಯಲ್ಲಿ ಅವರ ಕೊಡುಗೆ ಶೂನ್ಯ ಅಂತಕ್ಕಂಥ ಭಾವನೆ ಜನರಲ್ಲಿ ಬಂದ್ಬಿಟ್ಟಿದೆ ಬಹಳಷ್ಟು ಜನರಿಗೆ ಇದೆ ಕ್ಯಾಂಡಿಡೇಟ್ ಬಗ್ಗೆ ಭಾರಿ ಎಂಟಿ ಇನ್ಕಂಬೆನ್ಸಿ ಇದೆ ಬಹಳ ದೊಡ್ಡ ಪ್ರಮಾಣದ ಎಂಟಿ ಇನ್ಕಂಬೆನ್ಸಿ ಸಿಟ್ಟಿಂಗ್ ಎಂ ಪಿ ಪಾರ್ಲಿಮೆಂಟಲ್ಲೂ ಕೂಡ ಇವರಿಗೆ ಮಾತಾಡೋಕ್ಕಾಗಿಲ್ಲ ಆಮೇಲೆ ಕೃತಿಗೆ ಕೇಂದ್ರ ಸರ್ಕಾರದಿಂದ ಬರ್ತಕ್ಕಂಥ ಯಾವುದೇ ಪ್ರೊಜೆಕ್ಟ್ಸ್ ಇರಲಿಲ್ಲ ಉಲ್ಟಾ ಖರ್ಗೆ ಸಾಹೇಬರು ಸ್ಯಾಂಕ್ಷನ್ ಮಾಡಿರ್ತಕ್ಕಂಥ ಪ್ರೊಜೆಕ್ಟ್ಸ್ ಇಂದು ಹೋಗಿದೆ ಇದು ಎರಡನೇ ಕಂಪ್ಲೇಂಟ್ ಮೂರನೇ ಭಾಳ ದೊಡ್ಡ ಎಲ್ಲರಿಗಿನ ಜಾಸ್ತಿ ದೊಡ್ಡ ಕಂಪ್ಲೇಂಟ್ ಅಂದ್ರೆ ಈ ಎಂ ಪಿ ಯಾವ ತಾಲೂಕಕ್ಕೂ ಬಂದಿಲ್ಲ ಯಾವ ಹುಬ್ಳಿಗೆ ಬಂದಿಲ್ಲ ಯಾರಿಗೂ ಭೇಟಿನೂ ಆಗಿಲ್ಲ ಯಾರ ಸಂಪರ್ಕದೂ ಇಲ್ಲ ಏನಾಗಿದೆ ಅಂದರೆ ಚಿಂಚೋಳಿ ಎಂ ಪಿ ಆಗಿದ್ರು ಅಂತಕ್ಕಂಥ ಭಾವನೆ ಚಿಂಚೋಳಿ ಬಿಟ್ಟರೆ ಕಲಬುರಗಿ ಮತಕ್ಷೇತ್ರದಲ್ಲಿ ಬರ್ತಕ್ಕಂಥ ಎಂಟು ಅಸೆಂಬ್ಲಿ ಸೆಗ್ಮೆಂಟ್ ಅಲ್ಲಿ ಇವ್ರು ಯಾವಾಗಲೂ ಎಂದು ಯಾವ ಕಡೆಗೂ ಹೋಗಿಲ್ಲ ಯಾವ ಸಭೆ ಮಾಡಿಲ್ಲ ಯಾವ ಕಷ್ಟ ಸುಖದಲ್ಲಿ ಪಾಲ್ಗೊಂಡಿಲ್ಲ ಮತ್ತು ಅಸೆಂಬ್ಲಿ ಚುನಾವಣೆಯಲ್ಲೂ ಬಂದಿಲ್ಲ ಅಂತಕ್ಕಂಥದ್ದು ಕೂಡ ಒಂದು ಜನರ ಭಾವನೆ ಬಂದಿದೆ ಮತ್ತು ನಾನು ಯಾಕೆ ಮಾತಾಡ್ತಾ ಇದ್ದೇನೆಂದ್ರೆ ಜನರಲ್ಲಿ ಕಳೆದ ಸಾರಿ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರನ್ನ ಸೋಲಿಸಿರ್ತಕ್ಕಂಥ ಪಶ್ಚಾತ್ತಾಪ ಕೂಡ ಜನರಲ್ಲಿ ಒಬ್ಬ ಒಳ್ಳೆ ನಾಯಕನನ್ನ ನಾವು ಬಿಟ್ಟು ಕೆಲಸ ಮಾಡದೇ ಇರ್ತಕ್ಕಂಥ ಒಬ್ಬರಿಗೆ ಓಟ್ ಹಾಕಿ ಐದು ವರ್ಷ ನಮಗೆ ಲಾಸ್ ಆಯಿತು ಅಂತಕ್ಕಂಥ ಭಾವನೆ ಜನ ಮತ್ತು ನಮ್ಮ ಅಭ್ಯರ್ಥಿ ಬಗ್ಗೆ ಪ್ಲಸ್ ಏನಂದರೆ ಅಭ್ಯರ್ಥಿ ಬಗ್ಗೆ ಭಾರಿ ಒಳ್ಳೆ ಒಪಿನಿಯನ್ ಇದೆ ಜನರಲ್ಲಿ ರಾಧಾಕೃಷ್ಣ ಒಬ್ಬ ಒಳ್ಳೆ ವ್ಯಕ್ತಿ ರಾಧಾಕೃಷ್ಣ ಭಾಳ ಸೌಮ್ಯ ಸ್ವಭಾವದ ಒಬ್ಬ ಜೆಂಟಲ್ಮ್ಯಾನ್ ಅಂತಕ್ಕಂಥ ಒಂದು ಭಾವನೆ ಜನರಲ್ಲಿ ಎಲ್ಲ ಕಡೆ ಅಕ್ರಾಸ್ ಆಲ್ ದ ಸೆಕ್ಷನ್ಸ್ ಜನರ ಒಪಿನಿಯನ್ ಆಗಿದೆ ಹಾಗಾಗಿ ಈ ಸಾರಿ ಕಲಬಿ ಮತಕ್ಷೇತ್ರ ಕಾಂಗ್ರೆಸ್ ಪಾಲಾಗದಲ್ಲಿ ಯಾವುದೇ ಸಂದೇಹ ಇಲ್ಲ ಆದರೂ ಕೂಡ ನಮ್ಮ ಕಾರ್ಯಕರ್ತರು ಭಾರಿ ಪ್ರಯತ್ನ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಪ್ರಯತ್ನ ಕೂಡ ಭಾಳ ಒಂದು ಬಿರುಸಿನ ಪ್ರಯತ್ನ ಮಾಡ್ತಾ ಇದ್ದಾರೆ ಮನೆ ಮನೆ ಹೋಗ್ತಾ ಇದ್ದಾರೆ ಜನರಿಗೆ ಕನ್ವಿನ್ಸ್ ಮಾಡ್ತಾ ಇದ್ದಾರೆ కాంగ్రెస్ పక్షద ప్రచార బా పడదా సీన్ఫిడెంట్ ప్రజ్వల్ గణ ప్రకారం అస్ఐటింగ్ ఆ రీతి రాజకీయంలో ఇలా మహాళ మాట్ మేహా ప్రకరణ తర్వాత నమ్మ రాజ్యద జన బాగా ప్రబుద్ధ ఉన్నారు ಕರ್ನಾಟಕದಲ್ಲಿ ಭಾಳ ಜಾಗೃತ ಬರ್ತಾರೆ ಮತ್ತು ನಮ್ಮ ವಿಶೇಷವಾಗಿ ಕರ್ನಾಟಕ ರಾಜ್ಯದ ಜನತೆಯ ವಿಶೇಷತೆ ಏನಂತಂದರೆ ನಮ್ಮ ನಾಯಕರು ಒಂದು ಸ್ಟ್ಯಾಂಡರ್ಡನ್ನು ಮೇಂಟೈನ್ ಮಾಡಬೇಕು ಅಂತ ಭಾವನೆ ಇದೆ ಬೇರೆ ರಾಜ್ಯಗಳ ಥರ ನಮ್ಮ ರಾಜ್ಯ ಅದು ನಮ್ಮ ರಾಜ್ಯ ಏನಂದರೆ ಒಬ್ಬ ಜನನಾಯಕನಾದವರು ಒಬ್ಬ ಪಬ್ಲಿಕ್ ರಿಪ್ರೆಸೆಂಟೇಟಿವ್ ಆದರು ಜನಪ್ರತಿನಿಧಿ ಆದರು ಕೆಲವೊಂದು ಸ್ಟ್ಯಾಂಡರ್ಡ್ ಮೇಂಟೈನ್ ಮಾಡಬೇಕು ಸಾರ್ವಜನಿಕ ಹಾಗಾಗಿ ಇವತ್ತು ಈ ರೀತಿ ನಡವಳಿಕೆ ಬಗ್ಗೆ ನನಗೆ ಕಮೆಂಟ್ ಮಾಡೋಕೆ ಹೋಗೋದಿಲ್ಲ ಚೆನ್ನಾಗಿ ಲೈಕ್ ಅದಕ್ಕೆ ಮಾಡ್ತೀವಿ ಇಲ್ಲ ಬಟ್ ಅದು ಎಸ್ ಐ ಟಿ ಫಾರ್ಮಲ್ಲಿ ಟೈಮ್ ಹೋಗ್ತಾರೆ ಆಲ್ರೆಡಿ ಅವ್ರು ವಿದೇಶಕ್ಕೆ ಹೋಗ್ಬಿಟ್ಟು ಪ್ರಜ್ವಲ್ ರೀ ರೇವಣ್ಣ ಅವರು ಮೊದಲಿಂದ ತಮ್ಗೆ ಗೊತ್ತಿರೋ ಸಿದ್ದರಾಮಯ್ಯ ಭಾಳ ಆಗ್ತಾರೆ ಯಾರು ಡಿ ರೇವಣ್ಣ ಏನು ಉದ್ದೇಶ ಸರ್ಕಾರನೇ ಒಪ್ಪದಕ್ಕೆ ಬಿಡುತ್ತಾ ಅಂತ ಅವಕಾಶ ಕೊಡ್ತಾರೆ ಯಾಕಂದ್ರೆ ಮಹಿಳಾ ಆಯೋಗದವರು ಪತ್ರ ಬರೆದಿದ್ದಾರೆ ಎಸ್ಐ ಏನೇ ಮಾಡಿ ಅಂತ ಮಹಿಳಾ ಆಯೋಗಗಳು ಪತ್ರ ಬರೆದರೆ ಅದ್ರ ಪ್ರಕಾರ ಕ್ರಮ ಆಗಿದೆ ನೋಡಿ ನಮ್ಮಲ್ಲಿ ನಿಷ್ಠಿ ಬಳಸಿ ಹೇಳ್ಬೋದು ಏನಂತಂದ್ರೆ ಇವತ್ತು ನಮ್ಮ ಸರ್ಕಾರ ಯಾರಿಗೂ ಪ್ರೊಟೆಕ್ಟ್ ಮಾಡ್ತಕ್ಕಂಥ ಪ್ರಶ್ನೆ ಕಾನೂನು ರೀತಿಯ ಕ್ರಮ ಏನು ತಗೊಳ್ಬೇಕು ನಿರ್ಧಾರ ಮುಖ್ಯಮಂತ್ರಿಗಳು ತಗೊಳ್ತಾರೆ ಮತ್ತು ಗೃಹ ಸಚಿವರು ಅವ್ರು ತಗೊಳ್ಬೇಕು ಅದ್ರ ಬಗ್ಗೆ ಆಯ್ಕೆ ಮಾಡಿ ಯೋಗ ಸಹಾಯ ಮಾಡಿ ಸಲ ಎರಡು ಕೋಟಿ ರೂಪಾಯಿ ಡೂಪ್ಲಿಕೇಟ್ ಧೋನ್ ಬೀಸಲ್ ಧೋನ್ ಕಾಂಗ್ರೆಸ್ ಕೈ ನೋಡಿ ಯಾರಿದೆ ಅಂತ ನಿಷ್ಠೆ ಆದರೆ ಯಾವತ್ತೂ ಕೂಡ ನಾವು ಅಧಿಕಾರದಲ್ಲಿರೋದು ಮತ್ತೆ ಸಾರ್ವಜನಿಕ ಜೀವನದಲ್ಲಿರೋದು ನಾವು ಕಾನೂನಿನ ಪಾಲನೆ ಕಾನೂನಿನ ಚೌಕಟ್ಟಿನ